ನನಗೆ ಭೇಟಿ ಮಾಡಿಸ್ರಿ ಅಂತ ಎಷ್ಟು ಸಲ ಟೈಮ್ ತಗೋ ಪಾಪ ಅವ್ರ ಕಡೆ ಹೋಗೋದು.
ಕುಂಡ್ರಿ ಗುರುಗಳು.
ನಿಮ್ಮ ಬರ್ರಿ. ಎಷ್ಟು ಸಲ ಹೇಳ್ಬೇಕ್ರಿ, ನಾನು ಎಲೆಕ್ಷನ್ ಬಿಸಿ ಇರೋದ್ರಿಂದ ನನ್ನ ಟ್ರಾನ್ಸ್ಪೋರ್ಟ್ ಹಾಕಿ ನಾನು ನಡ್ಸಾತಿದ್ದೆ ಎಲ್ಲ. ನಾನು ಆ ಕಡೆ ಟೂರ್ಗೆ ಹೋದಾಗ ಫ್ಯಾಮಿಲಿ ಟೂರ್ ಮಾಡ್ತಿದ್ದೆ, ಅದ್ರ ಜೊತೆಗೆ ಆಫೀಸಿಗೆ ವಿಸಿಟ್ ಮಾಡ್ತಿದ್ದೆ. ದಿಲ್ಲಿಗಾಗಲಿ, ಅಹಮದಾಬಾದಕ್ಕಾಗಲಿ, ಪುನಾಕ್ಕಾಗಲಿ ಒಂದು ಸಾಹೇಬ್ರು ಕೇಳ್ತಿದ್ದೆಲ್ಲ ಅಪಾಯಿಂಟ್ಮೆಂಟ್.
ಆಚೆ ಕಡೆ
ನಾನು ಅವ್ರಿಗೆ ಎಷ್ಟು ಹೇಳಿದೆ, ವಿಜಯ ಸಂಕೇಶ್ವರ ಸರ್ ನಮ್ಗೆ ಭೇಟಿ ಮಾಡಿ ಮಾತಾಡಬೇಕು, ಅವರೆಲ್ಲ ಎಷ್ಟು ದೊಡ್ಡ ಸಾಧನೆಗಳು ಮಾಡ್ಯಾರ, ನಾವು ಹುಡುಗರು ಮಾತಾಡ್ಬೇಕಂತ ಎಷ್ಟು ಹೇಳ್ತಿದ್ದೆ. ನನ್ನ ಮಗಳು ಅಂತಿದ್ದು, ಮಮ್ಮಿ ಅವ್ರು ಭಾಳ ಹಾರ್ಡ್ ವರ್ಕ್ ಅದಾರ ಮಮ್ಮಿ ಅವ್ರು, ನಿಮ್ಮ ವಿಡಿಯೋಸ್ ಎಲ್ಲ ತೋರಿಸಿದ್ರು ಈಗ.
ನಾನು ದಿಲ್ಲಿ ಹೋಗಿದ್ದೆ,
ಹ್ಞೂ
ಸ್ವಲ್ಪ ಲೇಟ್ ಆಯ್ತು. ನನಗೆ ಕಾಲ್ ಬಂತು, ವಾಟ್ಸಪ್ ಬಂತು. ಹಿರೇಮಠದ ಮಗಳು ಅಂದ್ರೆ ನನಗೆ ಯಾವ ಹಿರೇಮಠ ತಿಳಿಯಲ್ಲ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು
ಹ್ಞೂ
ಇವ್ರ ಮಗಳು. ಎಷ್ಟು
ಒಬ್ಬಾಕೆ ಮಗಳ್ರಿ, ಒಬ್ಬನ ಮಗ ರೀ.
ಎಲ್ಲಿದಾನ?
ಯಾರು
ಬಾ
ಏ ತಮ್ಮ, ಎಲ್ಲಿದ್ದೀಪ್ಪ?
ಬಾರಪ್ಪ ಇಲ್ಲಿ. ನಮಸ್ಕಾರ ಮಾಡಿ.
ಎಲ್ಲಿ
ಸರಿ.
ನೀ ಯಾಕಲ?
ನಾನು ಬಿ ಬಿ
ಯಾವ ಕಾಲೇಜ್?
ಅಲ್ಲೇ ಬಿ ಬಿ.
ನಿಮ್ಗಿಂತ ಸಣ್ಣಕ್ಕೆ ದೊಡ್ಡ
ಜೋಡಿ.
ನನ್ನ ಬಲಗೈ ಸರ್ ಆಕಿ, ನನ್ನ ಮನೆಗೆ ಮಹಾಲಕ್ಷ್ಮಿ ಸರ್. ನನಗೆ ಇಷ್ಟ ಆಗ್ರೆ ಮಾಡ್ತಿದ್ಲು ಸರ್ ಆಕಿ. ಪ್ರತಿಯೊಂದು ವಿಷಯದಾಗ ಭಾರಿ ನಾಲೆಜಬಲ್ ರೀ, ಎಲ್ಲ ಅಪ್ ಟು ಡೇಟ್ ರೀ.
ನಮ್ಗೆ ಒಂದು ಟೈಮ್ನಾಗ ಮ್ಯಾನೇಜರ್ ಬಿಟ್ಬಿಟ್ಟಾರೆ ನಮ್ಮ ಆಫ್ ಆಫೀಸ್ನಾಗ. ಆರು ತಿಂಗಳು ಅಕ್ಕಿನ ಇವ್ರದ್ದು ಸಂಭಾಷಣೆ ನೋಡಿ, ಇವ್ರು ರಾಜಕೀಯದಾಗ ಬ್ಯುಸಿ. ಅವಾಗ ಇನ್ನೂ ಹಾರ್ಡ್ಲಿ ಸೆಕೆಂಡ್ ಇಯರ್ ಮುಗಿಸಿದ್ಲೋ ಏನೋ ಅಷ್ಟೆ. ಈಗ ಇವು ಏನೋ ಎನ್ಕ್ವೈರೀಸ್ ಬಂದರೂ ಕೂಡ ಅದನ್ನು ಎನ್ಕ್ವೈರಿ ಮಾಡಿ ಹೇಳಿ ಪಾರ್ಟಿಗೆ ಹೇಳೋ ತನಕ ಬಿಡ್ತಿರ್ತೀವಿ ಕಾಲ್ ಮಾಡಿ.
ತಾನೇ ಎಲ್ಲ ದಿಲ್ಲಿಗೆ ತಾನೇ ಫೋನ್ ಮಾತಾಡ್ತಿದ್ರು, ಹಿಂದಿ, ಇಂಗ್ಲೀಷ್, ಮರಾಠಿ ಎಲ್ಲ ಮಾತಾಡ್ತಿದ್ರು. ಒಳ್ಳೆ ಮತ್ತು ರಿಪೀಟ್ ಫೋನ್ ಮಾಡಿ ಪಾರ್ಟಿಗೆ ಉತ್ತರ ಕೊಡ್ತಿದ್ರು. ಒಂದು ಫೋನ್ ಬರ್ತಿದ್ದಿಲ್ಲ ನನಗೆ, ನನಗೆ ಜವಾಬ್ ಸಿಕ್ಕಿಲ್ಲ ಸ್ವಾಮೀಜಿ ಅಂತ. ಈ ಒಂದು ಎಲ್ಲ ಮರಾಠೀಸ್ ಕೂಡ ಎಲ್ಲ ಪಾರ್ಟಿಗಳು ಕೂಡ ಬೆಟ್ಟ ಬೆಟ್ಟ ಅಂತ ಮಾತಾಡ್ತಾರೆ.
ಸಂಜೆ ಹೊಡ್ತಂತ ಎಲ್ಲ ಮಾರ್ವಾಡಿ ಫ್ರೆಂಡ್ಸ್, ಅವ್ರ ಮಕ್ಳಿಗೆ ಫ್ರೆಂಡ್ಸ್, ಸಂಸ್ಕಾರ ಸ್ಕೂಲ್ನಾಗ ಅವರೇ.
ನಿಮ್ಮೂರು ಯಾವುದು?
ನಮ್ಮ ಧಾರವಾಡ.
ನಿಮ್ಮೂರು
ನಮ್ಮದು ಹುಬ್ಬಳ್ಳಿ ಸರ್, ನೇಟಿವ್. ನಮ್ಮ ಮುತ್ತಜ್ಜದಿಂದ ಇಲ್ಲಿ ಅಪ್ಪರ್ ಇದೆ.
ಹೌದಾ?
ಸೆವೆಂಟಿ ಫೋರ್ನ್ಯಾಗ ಟ್ರಾನ್ಸ್ಫರ್ ಚಾಲೂ ಮಾಡಿ ಗೋವಾ ಲೈನ್ ಹುಬ್ಳಿ ನಮ್ಗೆ ಗೊತ್ತಾಯ್ತು.
ಪರಿಚಯ ಇದ್ದೆ ನಿಮ್ಮ ಆಫೀಸ್ನಾಗ ಕಲಿತೀನಿ ನಾನು ಗೋವಾದಾಗ.
ಅದೇ ಅದೇ ಹುಬ್ಳಿ
ಕ್ರಾಸ್ ಕ್ರಾಸ್ ಕೊಡ್ತಿದ್ದೆ ಬೆಂಗಳೂರಿಂದ ಪ್ಲಾಟ್ ವ್ಯಾಪಾರಿ ಅವರು
ಫ್ರೇಮ್ದಾಗ ಬರತ್ತಿದೆ ಅದು ಲಾಟು.
ಜಮೀನು ಮಾಡಿದ್ರು.
ಅದೇ ಏನೂ ಇರ್ಲಿಲ್ಲ ರೀ, ಮನೆಯಿಂದ ಅದಕ್ಕೆ ಹೊರಗೆ ಬಂದೆ.
ಅಣ್ಣ ಸ್ವಲ್ಪ ಕ್ಯಾಮ್ರಾ ಹಿಂದೆ. ಆನಂದಣ್ಣ, ಆನಂದ್ ಭಾಯ್, ಕ್ಯಾಮ್ರಾ.
ಅಷ್ಟೊಂದು ಬಡವರು ಇದಾಕಿ.
ಭಾಳ ಕಷ್ಟಪಟ್ಟಾರೆ ನಮ್ಮ ನಿಮ್ಮ ಮನೆಯವರು, ಭಾಳ ಹೆಣ್ಣು ಇವತ್ತು ದಿಲ್ಲಿ ಎಲ್ಲ ಬ್ರ್ಯಾಂಚ್ ಮಾಡ್ಯಾರಂದ್ರೆ ಸ್ವಲ್ಪ
ಹಾರ್ಡ್ ವರ್ಕ್ ರೀ ಅವ್ರು. ಅವ್ರ
ಅಂತಾರ ಮತ್ತು ಕಾರ್ಪೊರೇಷನ್ ಚುನಾವಣೆ ಹತ್ತು ಸಲ ಬೈದೀನಿ ಅವ್ರಿಗೆ, ಎದಕ್ಕೆ ಬೇಕು ಚುನಾವಣೆ?
ನೀವು ಪಾರ್ಟಿ ಕಟ್ಟಿದ್ರಿ ನೋಡಿ ಸರ್, ಯಾವ್ದು ಕನ್ನಡ ನಾಡು, ನಮ್ಮ ಕೆಳಗೆ ನಮ್ದು ಆಫೀಸ್ ಇತ್ತು ಅವಾಗ.
ಕನ್ನಡ.
ನಮ್ಮ ಆಫೀಸ್ ಮೇಲೆನೇ ಕಾಂಪ್ಲೆಕ್ಸ್ ನಿಮ್ಮದು ಕನ್ನಡ ನಾಡು ಪಾರ್ಟಿ ಕಟ್ಟಿದ್ವಿ, ಅಲ್ಲೇ ಮಾಡಿದ್ವಿ ಆಫೀಸ್ನ.
ಅದಕ್ಕೆ ನಾನು ಭಾಳ ಸಲ ಹೇಳೀನಿ ಅವ್ರಿಗೆ, ಎದಕ್ಕೆ ಬೇಕು ರೀ ನಿಮ್ಮ ಕಾರ್ಪೊರೇಟ್ರು, ಇನ್ನೂ ಹೆಚ್ಚಿಗೆ ದಂಧೆ ಮಾಡಿರಿ.
ನಾ ಹೇಳೀನಿ ಸರ್, ಏನು ಹೇಳೀನಿ ಸರ್, ನಾವು ಬಂದ್ರೆ ರಾಜಕೀಯದಾಗ ವಾಪಸ್ ಇಲ್ಲಿ ತನಕ ಮತ್ತೆ ಕಂಡಿಲ್ಲ ಅವ್ರು. ಅವರು ತಿಳ್ಕೊಂಡ್ರು, ಬೇಡ ನಮ್ಮ ಬಿಸ್ನೆಸ್ ನಮಗೆ ಚಲೋ, ರಾಜಕೀಯದಾಗ ಏನೈತಿ ಇಲ್ಲ. ಅವ್ರು ಎಲ್ಲಿ ಯಾವ ಲೆವೆಲ್ಗಾದ್ರೂ ಹೋಗ್ಬೋದು ಅವಾಗ ಐತೆ, ನಿಮ್ಗೆ ಎದಕ್ಕೆ ಬೇಕಾಗೈತೆ ರಾಜಕೀಯ? ನಾನು ಯಾವಾಗಾರ ಕಾಮನ್ ಆಗಿ ಹಿಂಗೆ ಹೇಳ್ತಿದ್ದೆ ಅವ್ರಿಗೆ.
ಸುಮ್ಮನೆ ವೈರತ್ನ ಕಟ್ಕೊಳ್ಳೋದು ಮತ್ತು ಎಲ್ಲರ ಅಪೇಕ್ಷೆ ಜಾಸ್ತಿ ಅಲ್ಲ, ಅದನ್ನು ನಿಲ್ಸಕ್ಕೆ ಆಗೋದಿಲ್ಲ.
ಹ್ಞೂ ರೀ. ಇಲ್ಲ. ಆಮೇಲೆ ಸರ ನಿಮ್ಮ
ಮತ್ತು ವೈಯಕ್ತಿಕ ಕೆಲಸ ಮಾಡಿಕೊಡಕ್ಕೂ ಆಗಂಗಿಲ್ಲ ಚುನಾಯಿತ ಪ್ರತಿನಿಧಿ.
ನಾನು ಅದು ಹೇಳೇನಿ ಸರ್, ನಾವು ದುಡೀನು ನಮ್ಮ ರೊಕ್ಕದಾಗ ಬಡವ್ರಿಗೆ ಹೆಲ್ಪ್ ಮಾಡೋನು, ನಮ್ದು ಒಂದು ಹೆಸರು ಉಳಿತೈತಿ.
ಹ್ಞೂ, ಅದು ಭಾಳ ಚಲೋ.
ಆದ್ರೆ ಈ ರಾಜಕೀಯದೊಳಗೆ ಹೋಗಿ ನಾವು ಒಂದು ಅಟ್ಲೀಸ್ಟ್ ಬೈಕ್ ತೊಗೊಂಡ್ರು ಕೂಡ ಏ ಬಂತು ನೋಡಿ ರೊಕ್ಕ ಹೊಡ್ಕೊಂಡ ನೋಡಿ ರಾಜಕೀಯ ತೊಗೊಂಡ್ ಬೈಕ್ ತೊಗೊಂಡು. ನಾವು ಇವತ್ತು ಇಷ್ಟು ಮಾಡೇ ಅಂದ್ರೆ ನಮ್ಗೆ ಯಾರು ಬೈ ತೆಗಿಯಂಗಿಲ್ಲ ರೀ. ಬಿಸ್ನೆಸ್ ಚಲೋ ಐತಿ, ಚಲೋ ಮಾಡ್ಕೊಂಡಾರ ಅಂತ ನಮ್ಗೆ ಹೆಸರು ಬಂದೈತಿ. ಅದಕ್ಕೆ ನನಗೆ ನಂಗೆ ರಾಜಕೀಯ ಅಂದ್ರೆ ಏನೋ ಅಷ್ಟು ಮನ್ಸಿಗೆ ಒಟ್ಟು ಹೋಗ್ತೈತಿ. ನೀವು ಬಿಸ್ನೆಸ್ ಮಾಡಿರಿ, ಹತ್ತು ಬ್ರಾಂಚ್ ತೆಗೀರಿ ನೀವು. ನಾನು ಕೂಡ ಸ್ವಲ್ಪ ಬಿಸ್ನೆಸ್ ಹೋಗ್ತಿದ್ದೆ.
ನಿಂದು ಎರಡು ದಿವಸ ಇನ್ನೂ ಎಜುಕೇಷನ್ ಇನ್ನೂ ಎರಡು ದಿವಸ ಐತಿ ನಿನ್ ಮುಗಿದು.
ಎರಡು ವರ್ಷ, ಇನ್ನೂ ಎರಡು ವರ್ಷ ಐತೆ.
ಮೊದಲೇ ಪಾರ್ಟ್ ಟೈಮ್ ಅಪ್ಪ ಸಹಾಯ ಮಾಡಿ. ಹ್ಞೂ, ನಾವು ಕಾಲೇಜಿಗೆ ಹೋಗಿಲ್ಲ ಹಂಗೆ. ನಾಲ್ಕು ನಾವು ಬಿ ಕಾಮ್ ಮಾಡಿ ಒಂದು ದಿವ್ಸ ಕಾಲೇಜ್ ಹೋಗಲಿಲ್ಲ. ಈಗ ನಮ್ಮ ಹಳೆಯ ಮನ್ಸತ್ನಲ್ಲ, ಅವನ ಮಗ ನಾಲ್ಕು ವರ್ಷ ಆತು ಕಾಲೇಜ್ ಹೋಗಿಲ್ಲ, ಬಿ ಕಾಮ್ ಸೆಕೆಂಡ್ ಇಯರ್, ಹತ್ತೊಂಬತ್ತು ವರ್ಷ. ಅವನ ನೋಡಕತ್ತಾನ ಸರ್.
ಇವ್ನಿಗೂ ಭಾಳ ಐತೆ ಸರ್. ಇವ್ರದ್ದೇನೋ ನಮ್ಮಲ್ಲೆಲ್ಲ ಸ್ವಲ್ಪ ಹಳೆ ಸಿಸ್ಟಮ್ ಅದಾವೆ, ಇವ್ನು ಸ್ವಲ್ಪ ಅಪ್ಡೇಟ್ ಅದಾನ, ಈಗಿನ ಹೊಸ ಟೆಕ್ನಾಲಜಿ ಐತಿ. ಅವನು ಅಂತಿರ್ತಾನ, ಇದನ್ನ ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಇಂಥವ್ರನ್ನ ಕುಂದರ್ಸ್ಬೇಕು ಅಂತ ಎಲ್ಲ ಅಂತಿರ್ತಾನೆ. ಬಟ್ ನಾನೇನಂದೆ, ನೀನು ಆ ಕಡೆ
ಇಲ್ಲ, ಟ್ರಾನ್ಸ್ಪೋರ್ಟ್ನಾಗ ಭವಿಷ್ಯ ಇದೆ. ಸ್ವಲ್ಪ ಈ ಮಾರ್ಕೆಟ್ ಸರಿ ಇಲ್ಲ, ಓಕೆ, ಭವಿಷ್ಯ ಇದೆ ಅದು.
ಅವ್ರು ಸರ್ ತಿನ್ನಕ್ಕೆ ಉಣ್ಣಕ್ಕೆ ಕೊರತೆ ಇಲ್ಲ. ಟ್ರಾನ್ಸ್ಪೋರ್ಟ್ನೊಳಗೆ ನಾವು ಬಿಸ್ನೆಸ್ ಓಕೆ ಮಾಡ್ಕೊಂಡು ಹೋದ್ರೆ ಅದು ಏನು ಲಾಸ್ ಇಲ್ಲ.
ಟ್ರಾನ್ಸ್ಪೋರ್ಟ್ನಾಗ ಎಂದೂ ಲಾಸ್ ಆಗಲ್ಲ.
ಹ್ಞೂ ರೀ, ಬಟ್ ಹಾರ್ಡ್ ವರ್ಕ್ ಬೇಕು ಅದಕ್ಕಷ್ಟೆ.
ಬರೀ ಹತ್ತು ಸಾವಿರ ರೂಪಾಯಿ ಇದ್ದ ಸಹಿತ ಒಂದು ರಿಕ್ಷಾ ತೊಗೊಂಡು ನಡೆಸ್ಬೋದು ಬೇರೆದ್ರಾಗಿಲ್ಲ.
ಹೌದು, ಮಾಡ್ಬೋದು ಸರ್.
ಜನ ಟ್ರಾನ್ಸ್ಪೋರ್ಟ್ ಅಂದ್ರೆ ಏನೇನೋ ಮಾತಾಡ್ತಾರೆ.
ಇಲ್ಲ ಸರ್, ನಾನಂತೂ ಅದಕ್ಕೆ ಭಾಳ ಅಂತ ದೇವ್ರಂತ ನಾನು ಅದನ್ನು ಪೂಜಿಸ್ತೇನೆ.
ನಾ ಮಾಡೋ ಮುಂದೆ ನಮ್ಮ ಮನ್ಯಾಗೆಲ್ಲ ಬೈತಿದ್ರು, ನೀನು ಮಾಡೋ ದಂಧೆ ಅಲ್ಲ ಅದು, ರಿಸ್ಕ್ ದಂಧೆ.
ಹ್ಞೂ.
ಎರಡು ಫ್ರೇಮ್ ಮಾಡ್ಕೊಂತೀನಿ.
ಎಲ್ಲದಕ್ಕೂ ರಿಸ್ಕ್ ಐತಲ್ಲ ಸರ್, ಎದ್ರ ಹೋಗಿಲ್ಲ ಈಗ.
ರಿಸ್ಕ್ ಆತು, ನಾವು ಕಷ್ಟಪಟ್ಟಿವಿ, ಆದ್ರೆ ಎಂದೂ ನಮಗೆ ಏನು ಕಡಿಮೆ ಮಾಡಂಗಿಲ್ಲ. ಇದು ನೌಕರಿ ಇದ್ರೆ ಕಳಿಸ್ಬೇಡ್ರಿ, ಇನ್ನೂ ಹಚ್ಚ.
ನಾನು ಅವ್ನಿಗೆ ನೌಕರಿ ಇಂಟ್ರೆಸ್ಟ್ ಇಲ್ಲ ಸರ್ ಒಟ್ಟು. ಒಟ್ಟು ನಾನು ಬಿಸ್ನೆಸ್ ಮಾಡ್ಬೇಕು, ನಂಗೆ ನೌಕರಿ ಇಷ್ಟ ಇಲ್ಲ ಮಮ್ಮಿ ಅಂತ. ಎಮ್ ಬಿ ಎ ಸ್ವಲ್ಪ ಔಟ್ ಆಫ್ ಕಂಟ್ರಿ ಮಾಡ್ಕೊಂಡ್ಬಂದು ಏನಾರ ಒಟ್ಟು ಬಿಸ್ನೆಸ್ ಮಾಡಬೇಕು ಅನ್ನೋದು ಐತೆ ಅವ್ನಿಗೆ.
ಬೆಳೆಯಕ್ಕೆ ಭಾಳ ಅವಕಾಶ ಐತಿ.
ನಾವು ಸ್ವಲ್ಪ
ನೀವು ತಡಿ
ನಿಂದು ಎಷ್ಟು
ಆಫೀಸ್ಗೆ
ಆನಂದ
ವರ್ಷ ಐತಿ ನಿನ್ನ ಟರ್ಮ್?
ನಾನು ಇನ್ನೂ ನಾಲ್ಕು ಮೂರು ವರ್ಷ ಆಯ್ತು ಸರ್. ಎರಡನೇ ಮೇಯರ್ ಸರ್, ಇನ್ನೂ ಮೂರು ಮೇಯರ್ ಆಗ್ಬೇಕು ಸರ್.
ಕಂಪ್ಲೀಟ್ ಮಾಡಿ ಸೆಲ್ಯೂಟ್ ಕೊಡೋದು ರಾಜಕೀಯ.
ನೋಡ್ರಿ ಹೋಗೋಣ.
ಸರ್ ನಿರ್ಧಾರ ಮಾಡ್ಕೊಂಡಿದ್ದೆ ಸರ್. ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ನಮಗೆ ನೋಡಿದ್ನಲ್ಲ ಸರ್, ದುಡಿಸ್ಕೊಂಡು ಕೈ ಬಿಡೋದು, ನನ್ನ ಮೇಲೆ ಅಪವಾದ ಕೊಡೋದು, ನಾನು ನೇರವಾಗಿ ನಿಮ್ಮಂಗೆ ಮಾತಾಡೋ ಸರ್.
ಹ್ಞೂ.
ನಾನು ಎಲ್ಲರೂ ಕೂಡ ಹಂಗೆ ಬೇರೆ ಎಲ್ಲ ಮಾಡಿದ್ರು ಕೂಡ ಮಾಡಿಲ್ಲ ಅಂತ ಅಪವಾದ ತೊಗೊಂಡ್ವಿ. ಅದಕ್ಕೆ ನಮಗೆಲ್ಲೋ ಅಸಮಾಧಾನ ಆಗಿ ನಮ್ಮ ಚೇರ್ಮನ್ರು ಕೂಡ ನಮ್ಮ ಜೊತೆಗೆ ಇದ್ದರು.
ಇಲ್ಲ, ಥ್ಯಾಂಕ್ಸ್ಲೆಸ್ ಜಾಬ್ ನೋಡ್ರಿ.
ಅದಕ್ಕೆ ಮನಸ್ಸಿನಾಗ ಒಂದು ಆರು ತಿಂಗಳಿಂದ ಸ್ವಲ್ಪ ನಾನು ಈ ಕಡೆ ಕೇ ಹೊರ್ಗೆ ಇದ್ದೆ ರೀ.
ಅವ್ರಿಗೆ ಕಾರ್ಪೊರೇಟ್ಗಿಂತ ಮುಂಚೆ ಭಾಳ ಹುಚ್ಚಿತ್ತು ರೀ ರಾಜಕೀಯದ್ದು.
ಹ್ಞೂ.
ಕಾರ್ಪೊರೇಟ್ರ್ ಅವಕ್ಕಿಂತ ಮುಂಚೆ ಭಾಳ ಭಾಳ ಹುಚ್ಚಿತ್ತು ಅವ್ರು ರಾಜಕೀಯ. ಒಟ್ಟು ಏನಾರ ನಾ ಜನಕ್ಕೆ ಸಹಾಯ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು ಅನ್ನೋದು. ಕಾರ್ಪೊರೇಟ್ರ್ ಆಗಿ ಬಂದ ಮೇಲೆ ಅವ್ರಿಗೆ ಮನ್ಸತ್ತದ್ರಿ ರಾಜಕೀಯದ. ಏನಪ್ಪ ನಾವು ಬಿಸ್ನೆಸ್ ಮಾಡ್ಕೋತೇವೆ, ನಾ ಟೈಮ್ ಎಷ್ಟು ಹಾಳು ಮಾಡಿದ್ನಲ್ಲ ಅನ್ಸಾಕತ್ತವ್ರಿಗೆ ಈ ಕಡೆ ಈ ಕಡೆಯಿಂದ.
ಈಗ ನನಗೂ ಅದ ಪಶ್ಚಾತ್ತಾಪ ಐತಿ.
ಹ್ಞೂ ರೀ,
ಒಂಬತ್ತು ವರ್ಷ ನಾ ಎಂ ಪಿ ಇದ್ದಿದ್ದು ಎಷ್ಟು ನನಗೆ ಲುಕ್ಸಾನ್ ಆಗಿದೆ ನನಗೆ ಗೊತ್ತು. ಚಿತ್ರಹಿಂಸೆ ಎಷ್ಟಾಗಿದೆ ನನಗೆ ಗೊತ್ತು.
ಹೌದು ರೀ. ನಿಮ್ಮ ಬಿಸ್ನೆಸ್ ಒಳಗೆ ನಿಮ್ಗೆ ನೆಮ್ಮದಿ ಐತ್ರಿ.
ಫುಟ್ಬಾಲ್ ಇದ್ದಂಗೆ ನಾವು ಆ ಕಡೆ ಮ್ಯಾಲಿಂದ ಪಾರ್ಟಿಯವರು ಈ ಕಡೆ ಒಗಿತಾರೆ, ಈ ಕಡೆ ಮಂದಿ ಅಪೇಕ್ಷೆ ಭಯಂಕರ ಅಪೇಕ್ಷೆ.
ಆಮೇಲೆ ನೀವು ನಿಯತ್ತು ಪ್ರಾಂಪ್ಟಾಗಿ ಕೆಲಸ ಮಾಡಿದ್ರು ಜನ ಅದಕ್ಕೆ ಒಪ್ಪು ಒಪ್ಪಿಗೆ ರೀ. ಮಾಡಕ್ಕೆ ಮ್ಯಾಲವ್ರ ಅಧಿಕಾರಿಗಳು ಕೊಡಂಗಿಲ್ಲ ಏನಾರ ಕೆಲಸ ಮಾಡಿದ್ರೆ.
ಎಷ್ಟು ಮಂದಿ ಬಂದರೂ ಅವ್ರಿಗೆ ಮಾತಾಡ್ಸ್ಬೇಕು, ಚಹಾ ಕುಡಿಸ್ಬೇಕು, ಎಲ್ಲ ಮಾಡ್ಬೇಕು. ಏನೋ ಒಂದು ಗದ್ದಲ ಒಂದು ಚಹಾ ಕುಡಿಸೋದು ಬಿಟ್ರೆ ನಮ್ಮ ಜಾತಿಯವರು ಚೆನ್ನಾಗಿ.
ಹೌದು,
ನಿಮ್ಮ ಮನೆಗೆ ಬರ್ಬೇಕಂತ ಭಾಳ ಅಪೇಕ್ಷೆ ಇತ್ತು
ಭಾಳ ಭಾಳ ಇತ್ತು ಸರ್ ನನಗೆ.
ಸಾಹೇಬ್ರಿಗೆ ಮನೆಗೆ ಕರ್ಕೊಂಡು ಹೋಗಂತಿದ್ಲು ಬರೀ. ನಿಮ್ಮ ಕೂಡ ಏನು ಸವಾದನ ಮಾಡ್ತಿದ್ಲೋ ಗೊತ್ತಿಲ್ಲ, ಏನು ಮಾಹಿತಿ ತೊಗೊಂತಿದ್ಲೋ ಗೊತ್ತಿಲ್ಲ. ಯಾಕಂದ್ರೆ ಆಕೆಗೆ ಸ್ವಲ್ಪ ಫೀಡ್ಬ್ಯಾಕ್ ಇತ್ತು. ನಾನು ಬಲಗೈ ಇದ್ದಂಗೆ ಇದ್ಲು. ನೈಂಟಿ ಪರ್ಸೆಂಟ್ ನನಗೆ ಮನೆ ಕಡೆ ಲಕ್ಷಣ ಇತ್ತು, ಅಷ್ಟು ಬೋಲ್ಡ್ ಇದ್ಲು.
ನೀವು ಕಳಿಸ್ಕೊಡ್ರಿ ನಮ್ಗೆ ಯಾರಿಗೆ ಎಲ್ಲ ಮಾಹಿತಿ ಏನು.
ಅವ್ರ ಮಮ್ಮಿಗೂ ಹಂಗೆ ಇಂಟ್ರೆಸ್ಟ್ ರೀ, ಅವ್ರು ಸಾಧನೆ ಮಾಡ್ಯಾರ. ಎಲ್ಲ ಯೂಟ್ಯೂಬ್ನಾಗ ನೋಡಿ ನೋಡಿ ಕಾರ್ನಾಗ ಹೊಂಟ್ರೆ ನಿಮ್ಮ ಸ್ಪೀಚ್ ಕೇಳೋದು, ಮತ್ತು ಟಿ ವಿಯಾಗ ಇವರು ವಿಡಿಯೋ ನೋಡೋದು, ಯೂಟ್ಯೂಬ್ನಾಗ ಹಚ್ಚಿ ನೋಡೋದು ಎಲ್ಲ ತೋರಿಸ್ತಿದ್ಲು. ಬಾ ಇಲ್ಲಿ ಪಾಪ ನೋಡಿ ಬಾ ಇಲ್ಲಿ ಸಾಹೇಬ್ ಹಾಕಿ ನೋಡಿ ಬಾ, ತಾನೇ ಆನ್ ಮಾಡಿ ತೋರಿಸ್ತಿದ್ಲು. ಹೌದು ಮಾ, ಭಾಳ ದೊಡ್ಡ ಅಚೀವ್ಮೆಂಟ್ ಮಾಡ್ರಿ, ಡೇಟ್ ತೊಗೊಂಬಪ್ಪ. ಅಲ್ಲ ತಿಂಗಳದಾಗ ಇಪ್ಪತ್ತೆರಡು ದಿವಸ ಟೂರ್ ಮಾಡ್ತಾರೆ ಅವ್ರು, ಎಲ್ಲಿ ಸಿಗ್ಬೇಕು ನಮಗೆ? ಆದರೂ ಪಾಪ ಎಲ್ಲರೂ ಸಿಗ್ತಿರ್ತಾರೆ, ಒಂದು ಸ್ವಲ್ಪ ಟೈಮ್ ತಗೋ. ನಾವು
ನಾವು ರೋಡ್ ಮ್ಯಾಗ ಹೊಂಟ್ರೆ ಸರ್ ನಿಮಗೆ ಗಾಡಿ ಹೊಂಟು ಅಂದ್ರೆ
ಈಗ ನೋಡ್ರಿ, ನಂದು ಇಪ್ಪತ್ತೆರಡು ದಿವಸ, ನನ್ನ ಮಗಂದು ಇಪ್ಪತ್ತೆರಡು ದಿವಸ, ನನ್ನ ನನ್ನ ಮೊಮ್ಮಗಂದು ಇಪ್ಪತ್ತೆರಡು ದಿವಸ, ಇಪ್ಪತ್ತೆರಡು ದಿವಸ.
ಅಷ್ಟು ದೊಡ್ಡದೈತಲ್ಲ ಸರ್ ನಿಮ್ಮದು, ಎಷ್ಟು ಜನ ನೋಡ್ಕೊಂಡ್ರು ಕಡಿಮೆನೇ, ಮುಗಿಯಂಗಿಲ್ಲ ಸರ್.
ಅಷ್ಟು ಮಾಡಿದ್ರೆ ಮುಗಿಯಂಗೇ ಇಲ್ಲ, ಇನ್ನೂ ಮತ್ತು ಲಿಸ್ಟ್ ಉದ್ದ ಇದೆ.
ಟೈಮ್ ಇನ್ನೂ ಹೆಚ್ಚಿಗೆ ಬೇಕು, ಇಪ್ಪತ್ನಾಲ್ಕು ವರ್ಷ ಕೂಡ ಸಾಲಂಗಿಲ್ಲ. ನಿಮ್ಮ ಗಾಡಿ ನಾವು ರೋಡ್ ಮೇಲೆ ನೋಡಿ ಅಂದ್ರೆ ನನಗೆ ಅಷ್ಟು ಖುಷಿ ಆಗೋದು. ಇವ್ರಿಗೆ ಅಂತಿದ್ದೆ, ಅವ್ರು ಎಷ್ಟು ನೀಟ್ ಇಡ್ತಾರಲ್ಲ ಗಾಡಿ, ನೀವು ಹೆಂಗೆ ಇಡ್ತೀರಿ? ಏ ಇಲ್ಲ, ಅವರು ಗ್ಯಾರೇಜ್ ಐತಿ, ವಾಶ್ ಮಾಡ್ತಾರೆ, ಅದಕ್ಕೆ ಸರ್ವಿಸ್ ಭಾಳ ಚಂದ ಮೇಂಟೈನ್ ಮಾಡ್ತಾರೆ.
ಹೇಳಿ.
ನಮ್ಮಲ್ಲಿ ಹೆಂಗಿಲ್ಲ ಡ್ರೈವರ್ಗಳೆಲ್ಲ ಅಷ್ಟು ಕ್ಲೀನ್ ಇಟ್ಕೊಳ್ಳಂಗಿಲ್ಲ ಅಂತಿದ್ರು. ನಿಮ್ಮ ಗಾಡಿ ನೋಡಿದ್ರೆ ಅಷ್ಟು ಖುಷಿ ಆಗೋದು ನನಗೆ, ಅಷ್ಟು ಕ್ಲೀನ್, ಅಷ್ಟು ಸ್ವಚ್ಛ.